ಅವ್ರು ಬಗಲ ಕುರ್ರ ಆಗ್ಯಾರ ನಿಮ್ಮವ್ರಿ.
ಏ ನಿನ್ನ ಕಣ್ಣಾಗೇನು ಕೋಣ ಮಕ್ಕೊಂಡು ಪತ ಪತ ಸಿಗಡಿ ಹಾಕಿ ಅವನೋ ಮಂಗ್ಯಾನ ಮಗನ.
ಮಂದಿಗೆ ಹಾಯ್ಕೋತ ಅಡ್ಡಾಡ್ತೀರಿ ನೀವು. ಇಲ್ಲ ಉಚ್ಕೊಂಡವ್ ಗೊಂಜಾಳ ತಿಂದ.
ಏ ಅವ್ನು ಯಾವ ಯಾವ ಹಾದಾವ ರಿಜಿಸ್ಟರ್ಗೆ ಆಯ್ತು
ಯಾವ್ಯಾವ ಅಪ್ಪಾಜಿ ಎಲ್ಲ ನೋಡಿನಲ್ಲ ನಿನ್ನ?
ನನ್ನ ನೋಡಿರ್ಬೇಕು.
ಎಲ್ಲ
ಯೂಟ್ಯೂಬ್ನಾಗ ಕಾಯಂ ನಾನು ಅಡ್ಡಾಡ್ತೀನಿ. ಫೋಟೋ ತೆಗೆಸಿರ್ತಾರೆ ನೋಡಿ ನಿಂತಿಬ್ರು, ಏನೂ ಇರಂಗಿಲ್ಲ ನಿಂತ.
ಯೂಟ್ಯೂಬ್ನ್ಯಾಗ?
ಹಾಂ
ಯೂಟ್ಯೂಬ್ನ್ಯಾಗ ಏನು ನೋಡಿಲ್ಲಪ್ಪ ನಿನ್ನ?
ಆ ಗೊತ್ತಾತು ಗೊತ್ತಾತು.
ಎಲ್ಲ ಯಾವ ಪಿಕ್ಚರ್ದಾಗ?
ಪಿಕ್ಚರ್ ನೋಡಿರ್ಬೇಕು ನಾನು. ದೊಡ್ಡ ದೊಡ್ಡ ಪಿಕ್ಚರ್ ಎಲ್ಲ ಮಾಡಿನಪ್ಪ.
ಯಾವ್ಯಾವ ಪಿಕ್ಚರ್ ಮಾಡಿ?
ಬಾಹುಬಲಿ ಫಸ್ಟು, ಬಾಹುಬಲಿ ಸೆಕೆಂಡ್ ನೋಡಿಲ್ಲ.
ಬಾಹುಬಲಿ ಫಸ್ಟ್ ಸೆಕೆಂಡ್ ಎರಡು ನೋಡೀನಿ. ಅದ್ರಾಗ ಎಲ್ಲದಿಲ್ಲ ನೀನು?
ಹೇ ದೊಡ್ಡ ವಿದ್ರ ನಡೆದಿರತಿ.
ದೊಡ್ಡ ನಿದ್ದೆ ನಡೆದಿರ್ತೈತಿ.
ಬಲ್ಲಾಳದೇವ್ ಎಲ್ಲರೂ ಬಡ್ಕೋತ ಹೊಕ್ಕನ ಕಡಗದ್ಲೇ ಅವ್ ಬಡ್ಕೋತ ಹೊಕ್ಕನ, ಎಲ್ಲಾರು ಹಂಗಾತ್ ಮಕ್ಕೊಂಡಿರ್ತಾರ.
ಎದರ್ಲೆ ಆ ಕಾಡ್ಗದ್ಲೆ
ಎಂಟನೇದವ್ ಡಬ್ ಮಕ್ಕೊಂಡಿರ್ತಾರಲ್ಲ,
ನೀ ಎಲ್ಲಿ ಹೊಡೆದ್ರ ಸಾಯ್ತಿಲ್ಲ
ಆ ಜಾಗ ನಾ ಯಾರಿಗೂ ಹೇಳಲ್ಲ.
ನಿನ್ನವನು. ನೀನು ಅಟ್ಟೆಲ್ಲ ಹುಡ್ಕ್ಯಾಡಿ ಅಟ್ಟೆಲ್ಲ ಮಂದಿ ಬಿಟ್ಟು ನಿನ್ನ ಹುಡುಕ್ಬೇಕು ಅನ್ಲಿಲ್ಲ.
ಮತ್ತು ನಾ ಬೇಕಾದ್ರೆ ಹುಡುಕಾಡ್ಬೇಕು.
ಮೇನ್ ಕ್ಯಾರೆಕ್ಟರ್ ಯಾವ್ರ ಇದ್ರೆ ಹೇಳು.
ಮೇನ್ ಕ್ಯಾರೆಕ್ಟ್ರ ಈ ಡೂಪ್ ಮಾಡೀನಿ, ಎಲ್ಲರಿಗೂ ನಾನಾ ಹಾರೀನಿ.
ಹಾ, ಡೂಪ ಏನಾರ್ರಿ?
ಜಂಪ್ ಮಾಡ್ದಂತಾರಲ್ಲೇ.
ಓ ಹೋ ಹೋ, ಸ್ಕಿಡ್ ಸ್ಕಿಡ್.
ಅಯ್ಯಪ್ಪ ಸಾಧು ಕೋಕಿಲ ಅವ್ರಿಗೆ ನಾನಾ ಹಾರೀನಿ.
ಹಾ, ಮತ್ತ
ಮತ್ತು ಇವು ಮೊನ್ನೆ ಮೊನ್ನೆ ಜಗ್ಗೇಶ್ ಅವ್ರಿಗೆ ಮನ್ಮಥ ಪಿಕ್ಚರ್ಕ ನಾನಾ ಹಾರೀನಿ.
ಏ ನಿಮ್ಮವನ್ ಫೈಟಿಂಗ್ ಕಲ್ಸಿ ನಾನು ಲೇ, ಅದು ಬಿಟ್ಟು ಹಾರಿನ ಹಾರಿನ ಅಂದ್ರೆ ಬೇರೆ ಅರ್ಥ ಆಗತ್ತ ಅದು.
ಏ ಬೈಕ್ ತೊಗೊಂಡು ಜಿಗುತ್ತಾರಲ್ಲ ಈಗ.
ಓ ಸ್ಕಿಡ್ ಸ್ಕಿಡ್.
ಬಾ ಚೀಕಳ್ಳ ಏನು ಬಾಯೋ. ಹ್ಞೂ ಅದ ಸ್ಕಿಡ್ ಮಾಡೀನಿ.
ಹಾ, ಸ್ಕಿಟ್ ಸ್ಕಿಟ್.
ನಾನು ದೊಡ್ಡಣ್ಣಗೆ ಹಾರಕ್ಕೆ ಹೋಗಿದ್ದೆ, ನನಗೆ ಹಾರಿದವ.
ಹಾ, ದೊಡ್ಡವ ಅದನವ ಬರಬರ್ ಮಾಡ್ಯಾನ. ಅವನ ಸೈಜಿಗೆ ನೀನ ಬೇಸ್ಕಂಡು ಮತ್ತೆ ಹಾರಿ ಕೈ ಬಿಟ್ಟನ.
ಅದು ಬಿಟ್ರೆ ಮತ್ತೆ ಇಲ್ಲಿ ನೋಡಕ್ಕೆ ಸಾಧ್ಯನೇ ಇಲ್ಲ ನನಗೆ.
ಏ ನನ್ ನೋಡಿನ ದೋಸ್ತ.
ಕಾಣೋದ ಇಲ್ಲ ನಾನು, ಹಂಗದಿಲ್ಲ ನಾನು.
ಹೆಂಗ ಹಂಗಾರ ದೊಡ್ಡ ಹವಾ ಐತೆ ಅಂದಂಗ ಆತು ಯೂಟ್ಯೂಬ್ನ್ಯಾಗ.
ದೊಡ್ಡ ಸ್ಕ್ರೀನಾಗ ಅಟ್ಟ ಕಾಣ್ತೀನಿ.
ನಂದು ದೊಡ್ಡ ಹವಾ ಐತಿ ಕ್ರೋಮ್ನ್ಯಾಗ.
ನೀ
ಅಟ್ಟು ಅದ ಗಿರಕಿನ ಅದ ನೋಡಿ, ಯಾಡ್ರ ಸುಮಾರು ನೆಟ್ ಚಾಲು ಮಾಡೋ ಗಿರಕಿನ ಅದ ಇವು ಕ್ರೋಮ್ನ್ಯಾಗ ದೊಡ್ಡ ಹವಾ ನಂದು.
ಹೌದಾ?
ಜಾನಿ ಸಿನ್ಸ ನಂದು ಪಿಕ್ಚರ್ ಅದಾವ ದೊಡ್ಡ ದೊಡ್ಡ ಮನಗಂಡದ ನೋಡಿಲ್ಲ ಅಲ್ಲೇ ನೀ?
ಹಂಗಂದ್ರೆ ಏನಪ್ಪಾಜಿ?
ಹಂಗಂದ್ರ ಆರಿಸಿ ಹೋಗುತ್ತ ನೋಡು. ನಿನಗೆ ಗೊತ್ತಾಗೋದಿಲ್ಲ ಅಪ್ಪಾಜಿ, ಮುಂದೆ ಗೊತ್ತಾಗತ್ತ. ಅಲ್ಲಿ ನೋಡಿಲ್ಲ, ಎಲ್ಲೇ ನೋಡಿನ ನಿನ್ನ?
ಹ್ಞೂ ಇದು
ಹಾ ಹಾ, ನೆನಪಾತ್ ನೋಡು.
ಅನಿಸುತ್ತೆ.
ನೀ ಸಾಂಗ್ಲಿ ಬಸ್ ಸ್ಟ್ಯಾಂಡ್ನಾಗ ನಿರೋದ್ ಮರವಿಲ್ಲ?
ಇಲ್ಲ, ಎಲ್ಲರಿಗೂ ಬಂದು ಬೆಡ್ಸಿಟ್ ಜಾಡಿ ಸಾಯಿಸ್ಕೊಡವನ.
ಹಾ, ಓ ಅಣ್ಣ, ಎಟ್ ತಗೋತೇನ?
ಯಾವಲೇ ಇವ? 50. ಏ ಹುಚ್ಚ, ಏನ್ ಮಾತಾಡ್ತೇನೆ ನೀನು?
ಹಾ, ಮತ್
ಯಾವ ವ್ಯಕ್ತಿ ಕೂಡ ನಿಂತು ಮಾತಾಡ್ತೇನೆ ಕಲ್ಪನೆ ಐತೆ ನಿನಗೆ?
ಒಟ್ಟ ಇಲ್ಲ ನನಗೆ.
ಹುಚ್ಚಾಳೆ ಹುಚ್ಚ. ಏ ನಿರೋಧ ಮರ ನಾ ಅಲ್ಲದು, ನಮ್ಮ ತಮ್ಮವ.
ಹಾ, ಓ ಅಣ್ಣ ತಮ್ಮ ಅದಿರಿ ನೀವು.
ಹ್ಮ್
ಹಂಗಾರೆ ನಿನ್ನೆಲ್ಲಿ ನೋಡಿನ್ನೆ? ಆ ಈಗ ನೆನಪಾತ್ ನೋಡು ಮಾರ.
ನೋಡು ಸ್ವಲ್ಪ
ಪಾಪ ಬಾಯಾಗ ಐತಿ ಬರಲ್ದದ್ ನನಗ.
ತರಿಸ್ಬಿಡು, ಬಾಯಾಗೈತಂದಲ್ಲ.
ಏನದ ಆ ಬಾಯಾಗಲ್ಲ, ಮಾತ್ ಬಾಯಾಗ ಐತಿ.
ಹಾ
ಆ ಇದ್ರಾಗ ಹಾ ಜಮಖಂಡಿ ಪೈಖಾನಿಗೆ ನೀರ್ ಹಾಕೋತ್ ನಂಗೆ ನೋಡಿ ನನ್ನ.
ಏನು ದೋಸ್ತ್, ಮಾನ್ಯ 9 ರೂಪಾಯಿ ಇದ್ದದಕ್ಕೆ ನಿಂದ ನೀನ ಕಟ್ಕೊಂಡು ಹೋಗೋದ್ ಕಳಿಸಿದಲ್ಲೋ ಒಬ್ಬನ. ನಾವೇನೇನು ಕಟ್ಕೊಂಡು ಹೋಗಿದ್ದ, ನಿನಗ ಬಿಟ್ಟು ಹೋಗಿದ್ದಿಲ್ಲ ಅದನ್ನ. 9 ರೂಪಾಯಿ ತೊಗೊಂಡ್ಬಿಡಕ್ ಏನಾಗಿತ್ತು? ಏನು ಹೋಪ್ಲೆಸ್ ಅದಿ ಓನಿ.
ಹೌದು, ಯಾಕಂದ್ರೆ ನಾನು ಬಿಟ್ಟು ಹೋದ ಫ್ರಿಜ್ನಾಗ ಇಡ್ತೀನಲ್ಲ ಅದನ್ನ. ನಾವು ನೀವು ಬರ್ಬೇಕಾದ್ರೆ ಸಿಗ್ನೇಚರ್ ಮಾಡಿರ್ತಿ ಅಲ್ಲಿ ನಂದ ಅಂತಂದು.
ಚಲೋ ಹೊಡ್ಕೋ.
ಯಾವಲೇ ಇವ?
ಮತ್ತೆ ಎಲ್ಲಿ ನೋಡಿ ನಿನ್ನ
ಲೇ, ಇವು ಪಾಯ್ಕ ನೀವು ಬಿಟ್ರೆ ಬೇರೆ ನೋಡ್ಲಿ, ದಿಟ್ಟಿಸ್ ನೋಡು, ಒಳಗಿಂದ ತಗೋ ನನ್ನ.
ಒಳಗಿಂದ?
ತಗೋ, ಎಲ್ಲಿ ಕಣ್ಣು ನೋಡು, ನೋಡು ಕಣ್ಣು ನೋಡು.
ಏನಪ್ಪ, ಕೆಲವೊಬ್ರು ಹ್ಯಾಂಡ್ರ್ ಬರಲಿಲ್ಲ ಅಂದ್ರೆ ತಲೆ ಕೆಟ್ಟಂಗ್ ಮಾಡ್ತಾರೆ. ಯಾರನ್ನ ನೋಡ್ಬೇಕಾದ್ರೆ ತಿಳಿವಲ್ದು. ಅಪ್ಪಾಜಿ ನಿನ್ನೆಲ್ಲಿ? ಹಾ, ಆ ಇವ್ರ ಮನೆಗೆ ಸನ್ಮಾನಕ್ಕ ಯಾರ ಮನೆಗೆ ಬಂದಿದ್ದಿಲ್ಲ ನೀನು?
ಸಿಕ್ನ ಅದ ನೋಡು, ವಿಚಾರ ಮಾಡಲ್ಲೇ. ಮಗ್ಲದಿನಿ ಮಗ್ಲದಿನಿ
ಆ ಆರ್ಮಿ ಅವ್ರ ಮನೆಗೆ ಬಿಕ್ಸಕ್ ಬಂದಿದ್ದಿಲ್ಲ ನೀ?
ನಾ.
ಅಲ್ಲೇ ನೋಡಿ.
ಹ್ಞೂ, 8 ದಿವಸ ಉಪವಾಸ ಇದ್ನೆ ಅವ್ರ ಮನೆಗೆ ಭಿಕ್ಷೆ ಏ ಮಗನ, ನಾ ಯಾಕೆ ಭಿಕ್ಷೆ ಬಿಡಕ್ ಹೋಲೋ?
ಮತ್ತ
ನನ್ನ ಕಟ್ಟು ಮಸ್ತಾದ ದೇಹವನ್ನು ನೋಡಿ ಅವರನ್ನು ಕರೆಸಿದ್ರು ಮಗನ.
ಓ, ಕಟ್ಟ ಮಸ್ತಾದ ದೇಹ.
ಹಾ, ಬಾಡಿ ಸೆಲೆಕ್ಷನ್ ಐತ್ ಮಗನ ನಂದು, ಆದ್ರೆ ಕೆಸ್ಟ್ ಒಳಗೆ ಹೋತ್ ನಂದು.
ಏನಿ ನಿಮ್ಮ ಚೆಸ್ಟ್ ಕೇಳೇನಿ, ಇದೆ ಅದು ಕೆಸ್ಟ್ಲೇ?
ಅದಲ್ಲೇ ಮಿಲ್ಟ್ರಿ ಒಳಗೆ ಸೆಲೆಕ್ಷನ್ ಮಾಡ್ತಾರಲ್ಲ,
ಯಪ್ಪ, ಚೆಸ್ಟ್ ಅದು, ಕೆಸ್ಟ್ ಅಲ್ಲ. ಯಾ ನಮನಿ ಕೆಡಿಸ್ತಿಲ್ಲ ಅದನ್ನ ಬಾಯ್ ಐತೆ ಬಾಚಲೈತೆ.
ಅದಾಗಿತ್ತು. ಹೈಟ್ ಒಳಗೆಲ್ಲ ಬಂದಿದ್ದೆ.
ಹಾ, ನೋನ್ ಈ ಟರ್ಜಿ ಮಗನ ನೀ ಹೈಟ್ ಒಳಗೆ ಬಂದಿದ್ದೆ.
ಪಿಸ್ತೂಲ್ ಸಣ್ಣ ಕೊಟ್ಟಿರ ಹಳ್ಳೆ ನನಗೆ.
ಓಹೋ, ಪಿಸ್ತೂಲ್ ಅವ್ರು ನೆಗುತ್ತಿತ್ತ ನಿನಗ?
AK-47 ಎತ್ತಕ್ಕಾಗಲ್ಲ ಸರ್ ಅದ್ ನಾನು.
ಹಾ,
ಅದಕ್ಕೆ ಸಣ್ಣದ ಕೊಟ್ಟರೆ ಇಟ್ಟ ಹೊಡಿ ಅಂದ್ರೆ ಡಿಗ್ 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 ಡಿಗ್.
ಆ ಗಣಾ ಚೌತ್ಯಾಗ ಹುಡುಗರು ಪಟಾಕಿ ಸೇರಿಸ್ತಾರಲ್ಲ ಅದನ್ನ.
ಒಟ್ಟ ಒಂದು ಉದಿನ ಕಡ್ಡಿ ಪಟಾಕಿ ತೊಗೊಂಡು ಬೆನ್ನ ಐತೆ ನನಗೆ. ಏ ಹುಚ್ಚ, ಅಲ್ಲೇ ಇದ್ದೇನ? ಹೌದು, ನಿನ್ನೆಲ್ಲಿ ನೋಡಿ ನಾನು?
ನಾನು ಎಲ್ಲಿ ನೋಡಿ ನಿನ್ನ?
ನಿನ್ನ ನೋಡಿ ನಾನು.
ನಾನು ನೋಡಿಯಾ? ಎಲ್ಲಿ ನೋಡಿ ಅಪ್ಪಾಜಿ?
<laughs>
ನಿಂಗಿದು ಬೇಕಿತ ಮಗನೇ.
ಗೊತ್ತಳ, ಅವ್ರು ಸತ್ತಲ್ಲಿ ನಿನ್ನ ಕರೆಸ್ತಾರಲ್ಲ ಕುಂಕುಮ ಅಳಕಿಸಿ ಬಳಿ ಹೊಡ್ಯಾಕ.
ಅಲ್ಲ. ಇಲ್ಲ, ನಾ ಅಲ್ಲವ.
ನೀ ಯಾರು? ಅವ ದಿವ್ಸ ನಾನು ಇಬ್ರು ಮಾತಾಡಿವನ, ಒಂದ ಉಪ್ಪಿಟ್ಟಿಗೆ ಇಬ್ರು ಗುದ್ದಾಡಿದ್ವಲ್ಲ.
ಅವ ನೋಡ್ ನಾನು ಇಲ್ಲ ಯಾಕೆ ಬಂದೆ?
ಏ ಅದು ಮರ್ತಿದ್ದ ದೋಸ್ತ, ಇಲ್ಲೊಂದು ಕೆಂಪನ ಗಿಡ್ಡಲ್ಲಿ ಹುಡುಗಿ ಅಡ್ಡಾಡತ್ ಗೊತ್ತನ?
ಕೆಂಪಗ ಗಿಡ್ಗ ರತನ್ ಪಕ್ಷ
ಪಕ್ಷಿ ಇತ್ತು, ರತನ್ ಪಕ್ಷಿ. ಯಾಕ ಕಾಯಂ ಬರೋದು? ನಾವು 8 ಸಲ ಅಡ್ಡಾಡಿದ್ನಿ, ಕಾಣವಲ್ತದು. ನಿಂಗೇನು ಗೊತ್ತಲ್ಲ?
ಹಿಂಗ ಎತ್ತರ ಹಂಗೈತಿ, ಅಗದಿ ಕೆಂಪಗ ಗಲ್ಲದವು, ಅಗದಿ ತೊಟ್ಟಿ ಸುಂಪಿ ಹಿಂಗದವು.
ಹಾ,
ಹೌದಲ್ಲ, ಆಕಿನ ಇಲ್ಲ. ಬಾ, ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಚುಂಚು ಚುಂಚು
ಬೆಳ್ಳುಳ್ಳಿ ಕಬಾಬ್.
ಇವ್ಯಾವಲೇ ಇವ? ಒಮ್ಮೆ ಇಲೆಕ್ಷನ್ ನಿಂತಿಲ್ಲ ಇಲ್ಲಿ.
ನನ್ನ ಕರ್ಮಕ್ಕೆ ನನ್ನ ವಾಡಿಗೆ ನೆತ್ತಿ ಬಾರೋ ಪಿಂಡ್ರಿ ಮಗನ.
ನಿಂದ್ಯಾವ ವಾರ್ಡ?
ನಿಮ್ಮವ್ನ ಅದ ವಾರ್ಡ್ ನಂದು. ನಿಮ್ಮವ್ನ ಈಟಿರಕ್ಲೆ ಆಕಿನ ಪ್ರೀತಿ ಮಾಡಕ್ ನಾ ಬೆನ್ನತ್ತೀನಿ ಮಗ, ಇವ್ ಆಕೆಗೆ ಗಂಟು ಬಿದ್ದಾನ.
ಓಹೋ, ಅದು ನಿಮ್ಮದೇ?
ನಮ್ಮದು ಹಂಗೆಲ್ಲ ಮಂದಿ ಹೆಂಗ್ಸರಿ ಬೆನ್ನ ಹತ್ಬೇಡ್ರಲ್ಲ, ನಿಮ್ಮವ್ರು ಆಗ್ಬಾರ್ದು ಜಾಗದಾಗ ಕುರಾಕೋ ನಿಮಗ.
ನಮ್ಗೇನ್ ಗೊತ್ತೋ ಮರೆ. ಏ ಅಲ್ಲೇ, ಅದೇನು ಅಪ್ಲಿಕೇಶನ್ ಹಾಕ್ಯ ಮಗನ? ಅದು ರಾಜ್ಯ ಸರ್ಕಾರ ಸೀಟ್ ಇದ್ದಾಗ ಮಗನ, ಯಾರು ಬೇಕಾದ್ರೆ ಇಲೆಕ್ಷನ್ ನಿಂದಿರ್ಬೋದು.
ಅಲ್
ಯಾರು ಬಹುಮತ ಆಕೈತೆ ಅವ್ರು ಬಿಟ್ಟು.
ಯಾರು ಯಾರ ಮೊಬೈಲ್ ಚಲೋ ಐತಿ?
ಯಾರ್ದೈತಲ್ಲಪ್ಪ, ನಂದಂಕ್ರಿಲ್ಲ.
ಮಗನ ಯಾರ ಬಹುಮತ ಬೀಳುತ್ತದ ನಮಗ.
ಹೌದು ಬಿಡ್ಲೆ, ನೀನು ಕರೆ ಐತಿ. ಅಲ್ಲಿ ನನ್ನ ಪ್ರೀತಿ ಮಾಡ್ತಂತ ಹೇಳ, ನಿನಗೂ ಅಂದಾಳ.
ನನ್ನ ಪ್ರೀತಿಯಲ್ಲ ಮಗನ ಮದುವೆನ ಹಾಕಿನಂದಳಕ್ಕಿ.
ಗಣ ಬರಗಟ್ಟಾಳೆ ಯಾಕೆ ಹಂಗಾರ? ನಿಮ್ಮ ಅವ್ನ್ ನಿನ್ನ ಮಕ್ಸಿಲಕ್ ಒಂದು ಹುಡುಗಿ ಬಿದ್ದಳ, ಅದು ನನಗೆ ಖುಷಿ.
ದೇವರು.
ಇರ್ಲಿ, ಭಾಳ ಹಿಕ್ಕೋಬೇಡ, ಮತ್ತ ಅವ ಸುದುರ್ ಅದ. ಏ, ಆದ್ರ ನಾನು ನಿನ್ನ ದೋಸ್ತಪ್ಪ ಇನ್ನ.
ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಎಲ್ಲಿ ತೋರಿಸ್ಬೇಡ ಅಂತ ಅಲ್ಲೇ ಹೋಗ್ಬಿಡ್ತು ನೋಡ ಅವನ ಕೈ.
ಯಾರ್ದ
ನಿನ್ನ ಅವನು ಉಳ್ಕೆದ ತೆಗಿಯಾಕಿದ್ದಿಲ್ಲ, ನಾನು ಅದೇ ಬೇಕಾಗಿತ್ತ ನಿನಗ?
ಕೈ?
ಎಣ್ಣಿ ಮೇಲೆ ಎಣ್ಣಿ, ಚುಮ್ನಿ ಎಣ್ಣಿ ನಿನ್ನ ತಲೆಯಾಗ ನಾನು.
ತಂಬಾಯಿಲೆ
What is this nonsense ಇವನು?
ಮಗನ, ಅದು ಹುಡುಗಿನ ಒಲಿಸ್ಕೋಬೇಕಾಗಿತ್ತಲ್ಲ, ಅದ್ರ ಸಂಬಂಧ ಪ್ರಪೋಸ್ ಮಾಡ್ಬೇಕಂತ ಹೊಂಟಿದ್ದೆ.
ಯಾರ್ದ ಇಸ್ಕೊಂಬಂದಿ ಇದನ್ನ?
ಅದು ನಮ್ಮ ಅವಂದದು.
ಅಂದ್ರೆ ನಿಮ್ಮ ಅವನ್ ತಲೆಯಾಗ ಕೂದ್ಲಿಲ್ಲನ?
ಹ್ಞೂ, ಆಕಿ ತಲೆಯಾಗ ಕೂದ್ಲಿಲ್ಲ, ನಾನು ತಲೆಯಾಗ ಕೂದ್ಲಿಲ್ಲ.
ಅದಕ್ಕೆ ಹಾಕಿದ ಇಸ್ಕೊಂಬಂದಿ.
ಹ್ಞೂ, ಆಕಿ ಜಳಕಕ್ಕೆ ಹೋಗಿದ್ಲ, ಇಲ್ಲಿ ಇಟ್ಟಿದ್ಲು, ನಾ ತಗೊಂಬಂದಿನಿ.
ಅಯ್ಯೋ,
ಈಗ ನಾವು ಹೋಗಿ ಕೊಡ್ತಾರ ಆಕಿ ಹೊರಗೆ ಬರೋದಿಲ್ಲ.
ಅಂದ್ರೆ ನೀ ಬೋಳಿ ಮಗನ?
ಬೋ ಯಾವಲೇವ?
ವಿಚಾರ ಮಾಡ್ಲಿ, ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ, ನಿನ್ನ ಎಲ್ಲಾರು ಏನಂತ ಕರಿತಾರಪ್ಪ?
ಹಾ ಹಾ, ಬೋಳ ಬೋಳ ಅಂತಾರ.
ಬೋಳ ಆತಾರ.
ಇದೆ
ನಿಮ್ಮವ್ವ ಅದಾಳ ಈಗ, ಇದೆ, ಖಂಡಿತ ಇದೆ.
ಇಲ್ಲೊಂದು ಸಮಸ್ಯೆ.
ಈಗ ನಿಮ್ಮ ಅದಾಳಪ್ಪ, ಆಕಿ ತಲ್ಯಾಗ ಕೂದ್ಲಿಲ್ಲ, ಆಕಿಗೆ ಏನತ್ತಾರಪ್ಪ?
ಹಾ ಹಾ, ಬೋಳೆ ಅಂತಾರ, ಬೋಳಿ ಮಗ.
ಮತ್ ನೀ ಯಾರಪ್ಪ? ಬೋಳಿ ಮಗನ ತಗೋ.
ಅವ್ರ ಹುಡುಗಿಯರು
ಏನ್ ಮಾಡ್ತಿಲ್ಲ ಈ ವಯಸ್ಸಿನಾಗ ಮದ್ವೆ ಆಗಿ?
ಮಗನ ಇದ ವಯಸ್ಸಿನಾಗ ಹುರುಪಿರೋದು.
ಹಾ, ನಿಮ್ಮ ಒಂದ್ ಸೀಸನ್ ಬಾದಾಗೈತಿ ನಿಂದು, ಇನ್ನೇ 100 ರೂಪಾಯಿ ಆಗತ್ತಾ? ಬ್ಯಾಡ ದೋಸ್ತ, ಸುಮ್ಮ ನಾವಿಬ್ರು ಯಾಕೆ ಜಗಳಾಡೋದು?
ಹಾ ಹಾ,
ಇವತ್ತಿದ್ರ ನಾನು ನೀನು ದೋಸ್ತಿಪ್ಪ, 50-50 ಒಗ್ಗಟ್ಟಿರ್ಲಿ, ಬರ್ಲಿ.
ದೋಸ್ತಿ ದೋಸ್ತಿ ಏನೇ ಬರ್ಲಿ ದೋಸ್ತ, ಇವತ್ತಕ್ಕೆ ಬರ್ಲಿ, ನಿನಗೂ ಕಾಳ ಕೇಳಕ್ಕಿ, ನನಗೂ ಕಾಳ ಕೇಳ.
ಹೌದು,
ಇವತ್ತು ಡೈರೆಕ್ಟ್ ಆಕಿ ಬಂದ್ಕಳು ವಿಷಯ ಕೇಳಿಬಿಡುನು.
ಕೇಳಿಬಿಡುನು.
ಎಲ್ಲದಳಕ್ಕಿ ಬರ್ತಾಳ
ಈಗ ಬರ್ತಾಳಾಕಿ, ಬರೋ ಟೈಮ್ ಆಗೈತಿ. ಆದ್ರೆ ಒಂದು ಕಂಡೀಷನ್ ದೋಸ್ತ, ಆಕಿ ನನ್ನ ಮೇಲೆ ಮನಸ್ಸು ಮಾಡಿದ್ರು ನೀ ಸುಮ್ಮ ಹೋಗ್ಬಿಡು.
ಏನು? ಹಾ
ಹಾ, ನಿನ್ನ ಮೇಲೆ ಮನಸ್ಸು ಮಾಡಿದ್ರು ನೀನ ಸುಮ್ಮ ಹೋಗ್ಬಿಡು.
ಹ್ಞೂ, ಎರಡು ಲೇ ನಿಮ್ಮ ಮೌನ ಎರಡು ಕಡೆ ಸುಮ್ಮನೆ ನಾನ ಹೊಂಟೀನಿ, ನೀ ಏನಲ್ಲೇ?
ಅಲ್ಲ, ನೀನ ಮಾತ್ರ ಚಲೋ ಆಕತ್ತ.
ಏ ಆಕಿ ನನ್ನ ಕಡೆ ಹೊಲದ್ರು ನನಗ, ನಿನ್ನ ಕಡೆ ಹೊಲ ನಿನಗ, ಸುಮ್ಮನೆ ಬರ್ಬೇಕಟ್ಟ.
ಹಾ ಹಾ, ಏ ಸುಮಿರ್ಲೆ, ಬಂದಳೆ ಬಂದಳೆ ಬಂದಳೆ.
ಬಂದ
ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನದಯ್ಯ. ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದಿ ನಿಂತು ಕಿಡಿಕ್ಯಾಗ, ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದಿ ನಿಂತು ಕಿಡಿಕ್ಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಲ, ಮನಸ್ಸಾಯ್ತು ನಿನ್ನ ಮ್ಯಾಲ.
ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ, ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗತಿ.
ಓಲೆ.
ಓಣಿ ಹಿಡದನ ಬರುವಾಗ ಹಳ್ಳ ಹೊಡಿತಿದೆ ನಿಂತ ಕಿಟಕ್ಯಾಗ, ಓಣಿ ಹಿಡದನ ಬರುವಾಗ ಹಳ್ಳ ಹೊಡಿತಿದೆ ನಿಂತ ಕಿಟಕ್ಯಾಗ. ಮನಸಾತು ನಿನ್ನ ಮ್ಯಾಲ, ಹೇ, ನಂದು ನಿಂದು ಯಾವ.
ದುರ್ಗವ್ವನ ಜಾತ್ರ್ಯಾಗ ಕುಂಭ ಹೊತ್ತು ತಲಿ ಮ್ಯಾಲ ಓಣಿ ಹಿಡ್ದು ನೀ ಬರುವಾಗ ನವಿಲು ನಡಗಿ ನಡೆದಂಗ, ನಿನ್ನ ರೂಪ ನನ್ನ ಕಣ್ಣಾಗ ಕೋಲು ಮಿಂಚೋ ವರ್ದಂಗಾತ ಎದೆಯಾಗ, ನಿನ್ನ ರೂಪ ನನ್ನ ಕಣ್ಣಾಗ ಕೋಲು ಮಿಂಚೋ ವರ್ದಂಗಾತ ಎದೆಯಾಗ, ನೆಟ್ಟ ಮಾಡಿದಿ ಮನದಾಗ ನನ್ನ ಕೊಡುದು ಯಾವಾಗ? Hi hi hello how are you. Hi.
Five five.
ನನಗ ಫಸ್ಟ್ ಕೈ ಕೊಟ್ಲು, ಹೊಯ್ಕೋತ ಹೋಗ್ ಮಗನ, ಅರ್ಧ ಕೆಲಸ ಪಾಸ್ ಆತ.
ಮುಟ್ಟಬೇಡ, ಮಗಗೆ ಏಡ್ಸೈತಿ.
ಏಡ್ಸೈತಿ.
ಹ್ಞೂ, ಮೊನ್ನೆ ಎರಡು ಬಾಟ್ಲಿ ಅವಂಗ ಕೊಟ್ಟಿ ನೋಡೋದನ್ನು
ಏನ್
ಏನದು?
ಬ್ಲಡ್.
ಎರಡು ಕೋಣಗಳು ಇಲ್ಲೇ ನಿಂತಾವಲ್ಲ.
Yes, your exact and perfectly correct. ಒಂದು ಸುಂದರವಾದ ಎಮ್ಮೆ ಇದ್ದಾಗ ಎರಡು ಕೋಣ ಅಡ್ಡಾಡೋದು ಸಹಜ ತಾನೆ.
ಅಂದ್ರ ನಾನು ಎಮ್ಮಿನಾ
ಹಾಗಾದ್ರೆ ನಾವು ಕೋಣಿಗಳ?
ಅಲ್ವಾ?
ಏನು ಬೆಂಗಳೂರು ಇದು? ಹೋಗ್ಯಪ್ಪ, ನೀವು ತುಂಬಾ ತುಂಟ್ರನ್ಬೇಕು.
ಅಂದ್ರ ನಿನ್ ಲೆಕ್ಕ ಏನೈತಿ? ಎರಡು ಹುಂತಿಗೆ ಜಗಳ ಹಚ್ಚಿ ನಟ್ ನೋಡು ಆಡಿನ ಗತೆ ಕುಲು ಕುಲು ನೆಕ್ಕೋತ ನಿಂದ್ರದೈತನ. ಅಲ್ಲ, ಅವನ್ ಏನು ನೋಡಿ ಪ್ರೀತಿ ಮಾಡ್ತಾನಂದಿ? ಪಾಪ ನಿನ್ನ ಸಂಬಂಧ ಪಾಗಲ್ಲಾಗಿ ಯುಗ್ಗ ಹಾಕೊಂಡ್ ಬಂದಾನ ಅವ ರೌಂದವ. ಪಾಪ ಹೇಳ್ಬೇಕ್ಲೆ ನೀ ಬೋಳಿ ಮಗ ಅನ್ನೋದ.
ಅರ್ಜೆಂಟಾ? ಈಗ ಅರ್ಜೆಂಟ್ ಅದು ಹೇಳುದು. ಆಕಿ ಗೊತ್ತಿತ್ತಾ? ಥೋ, ಸಿಟ್ಟಿಗೆ ಅಬಸು ಮಾಡಲಿ, ಸಿಟ್ಟಿಗೆ ಅದ್ರ ನಾ ಏನೇನು ತೆಗಿತೀನಿ ನನಗೆ ಗೊತ್ತಿಲ್ಲ.
ಅಪ್ಪ, ದಯಮಾಡಿ ಚಡ್ಡಿ ತೆಗಿಬೇಡಪ್ಪ.
ಇನ್ನೇನು ಉಳಿತಲ್ಲಿ?
ಅದನ್ನೊಂದ್ ಬಿಟ್ಟು ಬೇಕಾ ತೆಗಿ ನೋಡ್ತೀನಿ.
ನಾ ತೆಗಿತಿದ್ದೆ, ಹೊಂಕಳ ತೊಳಗ ಕುರು ಆಗೈತಿ, ತೆಗಿಲ್ಲ.
ಅಲ್ವಾ, ಅದನ್ನ ಯಾಕೆ ಹಾಕೊಂಡ್ ಬಂದಿರಿ?
ಅವಿ ಒಂದ ಮಾತಾಗ ಹೇಳ್ತೀನಿ, ಅವನು ಮದುವೆ ಆಗ್ಬೇಡ.
ಹೇಳ. ಯಾಕ?
ಅವಂಗ 100 ಮಂದಿ ಹುಡುಗಿಯರ ಗಂಟು ಬೀಳ್ತಾರ. ನನ್ನ ನೋಡು, ನಿನ್ನ ಬಿಟ್ರೆ ನನಗೆ ಯಾರು ಗಂಟು ಬೀಳ್ತಾರ?
ಅದು ಕರೆ. ನಾನು
ನಾ ಯಾವಾಗೂ ಕರೆನ ಮಾತಾಡ್ತೀನಿ, ಸುಳ್ಳು ಗೊತ್ತು.
ಅವಿ
ಆಹಾ, ಈ ಟಚ್ಚಲ್ಲಿ ಏನು ಇದೆ?
ಈ ಟಚ್ನ್ಯಾಗು ಏನ ಐತಿ.
ಪಾಟಿ ಉರಿತು ಮಗನ ಒಂದು. ನಾನೆಲ್ಲ ಮುಟ್ಟು ಮುಟ್ಟು ಮಾತಾಡ್ಸಕತ್ತಳ, ಒಟ್ಟ ಮುಟ್ಟವಳ್ಳಕ್ಕೆ.
ತ್ರಾಸ ಆತತ್ಲೆ. ಆ ಮಗನ ಒಳ್ಳೆ ಮಳ್ಳೆ ಮುಟ್ಬೇಡ. ಹೇಳಿಲ್ಲ ನಿನಗ, ಆಗಳೇನ ಹೇಳಿಲ್ಲ ನಿನಗ, ಒಳ್ಳೆ ಹೇಳ್ತಾರನ.
ಯಾಕ? ಮತ್ತ ಅವನು ನಿಂಗೆ 2 ಬಾಟ್ಲಿ ರಕ್ತ ಕೊಟ್ಟಾನಂತಲ್ಲ
ಹೇಗ ಅದನ್ನ ಹಾಕೊಂಡಿಲ್ಲ, ಬಕೆಟ್ನ ತೆಗೆದಿಟ್ಟು ಮುಂದೆ ಹಾಕೋಬೇಕತ್ತೆ.
ಅನ್ನಲ್ಲ. ಮತ್ತ ಈಗ ಏನ್ರೋ ನಿಮ್ಮಿಬ್ಬರದು?
ಏನೈತಿ?
ನೀನು ನನ್ನ ಮದುವೆ ಆಗ್ಬೇಕು ಅಂತ ನನ್ನ ಆಸೆ.
ನನ್ನ ಮದುವೆ ಆಗ್ಬೇಕು ಅನ್ನೋದು ಅವನ ಕೊನೆ ಆಸೆ.
ಅಂದ್ರೆ ಫೋಟೋ ತಂದು ಮಾಲೆ ಹಾಕಿ ಬಿಡ್ಲಿ, ಹೊಯ್ಕೋತ ಹೋಗ್ಲಿ ನಾನು. ನೀವು ಯಾವಲ್ಲ ನಾನು ಕಳ್ಸಕ ನಿಂತೆ ನೀನು ಅವನ
ಮತ್ ನನ್ನ ಮದುವೆ ಆದ ನೀ ಎಲ್ಲಿ ಉಳಿತಿಲ್ಲ?
ನೋಡಪ್ಪ, ಈಕೆ ನನ್ನಕ್ಕಿಪ್ಪ ನಮ್ಮಕ್ಕೆಪ್ಪ ಯಾರ್ದು
ನನ್ನಾಕಪ್ಪ ನಮಾಕಪ್ಪ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೆ? ಓ ನಲ್ಲ.
ನೋಡು.
ಇಲ್ಲಿ ಯಾವಾಗ ಅಂದಳಾಕಿ ಏನು ಗುರ್ತಾಗಿಲ್ಲ.
ನಿನಗ ಅಂದಳಾಕಿ.
ಗಲೆ ಮಂಗ್ಯಾನ ಮಗ, ಒಂದು ಕೆಲಸ ಮಾಡೋದು.
ಏನ್ಲೆ?
ಈಗ ನಿಂಗೆ ಉದ್ದು ಸೀಳಿ ಬಿಡು.
ಹಾ.
ಆ ಕಡೆ ನೀ ತಗೋ, ಈ ಕಡೆ ನಾ ತಗೊಂತಿ.
ಮಂಗ್ಯಾನ ಮಗನ, ಪಾಲ್ ಮಾಡಿದ್ರ ನಾಲ್ಕು ಮಂದಿ ಮೆಚ್ಚುವಂಗಿರ್ಬೇಕು.
ನಾಲ್ಕು ಮಂದಿ
ಉದ್ದಕ್ಕ ಸಿಳಕಕ್ಕೇನು ಚಿಕನ್ ಪೀಸ್ಲೆ?
ಮತ್ತೆ ಹೆಂಗ?
ನಿನಗೂ ಆಗೋದಿಲ್ಲ, ನನಗೂ ಆಗೋದಿಲ್ಲ. ನಿನ್ನ ತಲೆಯಾಗ ಕೂದ್ಲಿಲ್ಲ ತಷ್ಟ ಮಾಡಿದ್ದೆ, ಬುದ್ಧಿನೂ ಕೊಟ್ಟಿಲ್ಲ ಮಗನ ದೇವ್ರು ನಿನಗೆ.
ಈಗ ತಿಳಿತು ನೋಡು ದೋಸ್ತ, ಕಟಿಂಗ್ ಮಾಡೋ ತಕೋಣ ನಾವು.
ಏನು ಕಟಿಂಗ್ ಮಾಡೋದ್ನ ತಕ್ಕೋತಾನ?
ಹ್ಞೂ.
ಅದ ಹೆಂಗ್ಲಿ ಕಟಿಂಗ್ ಮಾಡಕ್ ರೊಕ್ಕ ರೇಟ್ ತಗೋತಾನ್ಲಿ ಅವ?
ಏ ಭಾಳ ತೊಗೊಂತಾನ ಬಾಬು.
ಎಷ್ಟಪ್ಪ?
ಎಲ್ಲಾರು ನೀವು ಎಷ್ಟು ಕೊಡ್ತೀರಿ? 180 ರೂಪಾಯಿ ಕೊಡ್ತಾನವ, ನಂದು 600 ರೂಪಾಯಿ ತನಕ ಹೋಗತ್ತೆ.
50 ರೂಪಾಯಿ. ಹಾ, 600 ಯಾಕ್ಲೆ?
ಹುಡುಕಾಡಿ ಕಟ್ ಮಾಡ್ಬೇಕಲ್ಲ.
ಹ್ಞೂ,
ಒಂದು ಕೂದಲು ಕಂಡಿತು ಮಾಲ್ ವಾಪಸ್ ಅವನ.
ಮಾಲ್ ವಾಪಸ್.
ಹ್ಞೂ ಹ್ಞೂ
ದೋಸ್ತ, ಈಕ ನೀ ಹೇಳಿದಂಗೆ ಉದ್ದು ಸೀಳೋದು ಬೇಡ, ಈಕಿನ ಆಟ ಸೀಳ್ಬಿಡು ಮ್ಯಾ ಹಂಗನ ಮ್ಯಾಗಿನ ನೀ ತಗೋ, ತೆಳಗಿನ ನನಗೆ ಕೊಡು.
ಮತ್ತ what you mean ಅಂದ್ರೆ ಏನ್ರಿ ಸರ? ಗುಡ್ಗಾಡ ನಮಗ, ನೀರಾವರಿ ನಿಮಗನ ಇದು.
ಏರ್ಲಳ.
ಮತ್ತೆ ನೀರಿಗಾಗಿ ಗುದ್ದಾಟ ಹತ್ರ ಹತ್ಬೋದು ದೋಸ್ತ. ಆದ್ರೆ ಬ್ಯಾಡ ದೋಸ್ತ, ಒಂದು ಕೆಲಸ ಮಾಡೋನು, ನಾವಿಬ್ರು ಸೇರಿ ಕಿರಿ ಮದುವೆ ಆಗ್ಬಿಡೋನು.
ಏನು ಇಬ್ರು ಸೇರಿ?
ಹೌದು ಹೌದು ಹೌದು, ದೊಡ್ಡ ಮನಸ್ಸು ಏನಂದು, 6 ತಿಂಗಳು ನನ್ನ ಮನ್ಯಾಗಿರ್ಲಿ, 3 ತಿಂಗಳು ನಿನ್ನ ಮನ್ಯಾಗಿರ್ಲಿ.
ಹಾಂ, ದೊಡ್ಡ ಮನಸ್ಸು ನಿಂದು. ಹಾ, ಎಂತ ದೊಡ್ಡ ಮನಸ್ಸಪ್ಪ ಯಪ್ಪ ನಿಂದು.
ಇರ್ಲಿ ಇರ್ಲಿ,
ಯಾವಾಗ ಖಾಲಿ ಇರ್ತಿ?
I am full free ಇವನು.
ಒಂದ್ ತಾಸು ಬೇಕಕ್ಕಿ ಕಷ್ಟ ಸುಖ ಮಾತಾಡಕ.
ಬಾಯ್.
ಅಲ್ಲ ಅಂದ್ರ 6 ತಿಂಗಳು ಲೋಡ್ ಮಾಡಿ ಕಳ್ಸವ, ನಾ 3 ತಿಂಗಳು ಅನ್ಲೋಡ್ ಮಾಡ್ಲಿ ನನ್ನ ಮಂಗ್ಯಾನ ಮಗನ.
ಹಾಂ, ಹಿಂಗಾತನ ಇದು.
ನಿಮ್ಮವನ್ ಅದು ಏನಿಲ್ಲ, ಸುಮ್ ಇಬ್ರು ಕೂಡ ತಾಳಿ ಕಟ್ಬಿಡ್ ಈಕಿಗೆ.
ಹ್ಞೂ ಹಾಂ ಹಾಂ,
ನಾ ಮುಂದೆ ಕಟ್ತು, ನೀ ಹಿಂದೆ ಕಟ್ಟು.
ಹಿಂಗ್ಯಾಕ್ಲೆ?
ಏ ನಾ ಮುಂದೆ ಬಂದಾಗ ಹಿಂಗೆ ಹೋಗಿತ್ತಾಳ, ನನ್ನ ತಾಳಿ ಮುಂದೆ ಬೀಳುತ್ತ, ನಾನು ಜೋಡಿ ಸಂಸಾರ ಮಾಡ್ಲಿ. ನೀ ಮುಂದೆ ಬಂದಾಗ ನಿನ್ನ ತಾಳಿ ಹಿಂಗೆ ಹೋಗಿತ್ತಾಳ, ನಿನ್ ಜೋಡಿ ಸಂಸಾರ ಮಾಡ್ಲಿ.
ಹೌದಪ್ಪ, ನಾವು ಆಕಸ್ಮಿಕವಾಗಿ ಇಬ್ರು ಬಂದ್ಬಿಟ್ವಿ ಅಂದ್ರೆ
ಹಿಂಗ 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 ಹಿಂಗ.
ಬೆಳತನಕ ಇಟ್ಟು ಅಳಿಗಾಡೋದ ವೈಬ್ರೇಷನ್ ಮೋಡ್ನಾಗ ಇಟ್ಬಿಡು ನಿಕ್ಕಿಲ್ಲ. ಇದು ಸರಿಯಾಗಲ್ಲ ದೋಸ್ತ. ನಾ ಇಬ್ರು ಸೇರಿ ಒಂದ ತಾಳಿ ಕಟ್ಟೋದು ಸಾಕಿ.
ಮತ್ತೇನ್ ಮಾಡು? ಒಂದ ಹಾ
ಹೌದು, ಊರ ಹೊರಗೊಂದು ಗುಡಿಸ್ಲಾ ಮಾಡಿ ಇಟ್ಬಿಡುನ, ಪಾಳೆ ಹಾಕು.
ಹಾ ಪಾಳೆ.
ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಂಡೆ.
ಹಾ.
ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನಾ ಮನೆಯೊಳಗೆ ಬರಲ್ಲ ದೋಸ್ತ.
ಹೌದಲ್ಲ, ನಿಮ್ಮಿಬ್ರಂತ ಚಪ್ಪ.
ಹೌದಲ್ಲ?